ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಲೋಳಸೂರ, ಎಕ್ಸಂಬ ಹಾಗೂ ನೀಲಾವಾಡಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಇಂದು ನಡೆಯಿತು. ಸಂಸದ ಈರಣ್ಣ ಕಡಾಡಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು. ಬಳಿಕ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಸ್ಥಳೀಯರಿಗೆ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು ರಕ್ಷಿಸುವ ಗೌರವ. ಜೈ ಹಿಂದ್. ಮೂರು ಕೋಟಿ ಪ್ಯಾಕೇಜ್ ಈಗಾಗಲೇ ಮಂಜೂರಾತಲ್ಲ, ಅದು ಕೂಡ ಟೆಂಡರ್ ಕಾಮಗಾರಿ.
ಮತ್ತೆ ಇಟ್ಟೆಲ್ಲ ಗುದ್ದಾಡಿ ಬೆಳಿ ತೆಗೆದ್ರಂತ ಇಟ್ಕೋ, ರೇಟ್ ಕೈ ಕೊಟ್ರು ಹೋತು. ಅಂದ್ರ ಬದುಕು
ಬಳಿಕ ಈರಣ್ಣ ಕಡಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ರೈತರಿಗೆ ಪ್ರಮುಖವಾಗಿ ಗ್ರಾಮೀಣ ಪ್ರದೇಶದ ಹಲವು ಮಂದಿಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಿಲ್ಲ.
ರೈತ ಹಿಂಗ ನೀವು ಇಟ್ಟಿದ್ರಿ ಅಂದ್ರ ಯಾವಾಗ ರೈತ ಅರವತ್ತು ವರ್ಷಕ್ಕೆ ಬರ್ತಾನಲ್ಲ, ಅರವತ್ತು ವರ್ಷಕ್ಕೆ ಬಂದ ಮೇಲೆ
ಈ ನಿಟ್ಟಿನಲ್ಲಿ ಯೋಜನೆಗಳ ಸದುಪಯೋಗವನ್ನು ಪಡೆಯಬೇಕು. ಇದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ತೊಡಕಿಲ್ಲದೆ ಸುಲಲಿತ ಜೀವನ ನಡೆಸಲು ಅನುಕೂಲವಾಗುತ್ತದೆ ಎಂದರು.
ಪ್ರತಿ ತಿಂಗಳ ಮೂರ್ ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಿಸಾನ್ ಮಾನ್ ಧನ್ ಯೋಜನೆ ತೆಗೆದಾರ. ಬಹಳ ಮಂದಿ ನಮ್ಮ ರೈತರು ಅಲ್ಲಿ ಇನ್ನೂ ಹೆಸರು ಹಚ್ಚಿಲ್ಲ, ಆ ಪ್ರೀಮಿಯಂ ತುಂಬಿಲ್ಲ, ಆ ರೊಕ್ಕ ತಗೋಕ ರೆಡಿ ಇಲ್ಲ. ಯಾಕಂದ್ರೆ ಗೊತ್ತಿಲ್ಲ ಅವ್ರಿಗೆ ಆ ರೈತನ ಹೆಸರು ಹಚ್ಬೇಕಾಗಿತ್ತು. ಅಥವಾ ಅವ್ರ ತಂದೆ ತೀರಿಗ್ಯಾನ, ಮಗನ ಹೆಸರಲ್ಲೇ ಜಮೀನು ಬಂದೈತಿ, ಅವನ ಹೆಸರಲ್ಲಿ ಈ ಸ್ಕೀಮ್ ಮಾಡ್ಬೇಕಾಗಿತ್ತು. ಅಥವಾ ಪಾಲ್ ಹೊಡೆದೈತಿ ಮನ್ಯಾಗ, ಪಾಲ್ ಹೊಡೆದ ಮೇಲೆ ಅವನ ಹೆಸರಲ್ಲೇ ಜಮೀನ್ ಆಗೈತಿ, ಅವನಿಗೂ ಈ ಸ್ಕೀಮ್ ಮಾಡ್ಬೇಕಾಗಿತ್ತು. ಅದಕ್ಕೆ ಇನ್ನೊಂದ್ಸಲ ಇದನ್ನ ಓಪನ್ ಮಾಡ್ರಿ, ರೈತರು ಯಾರು ಉಳ್ದಾರೋ ಅದನ್ನ ತುಂಬೋಣ ಅಂತೇಳಿ ವಿನಂತಿ ಮಾಡಿ.
ದೂರದರ್ಶನದೊಂದಿಗೆ ಫಲಾನುಭವಿ ಬಾಳವ್ವ, ಉಜ್ವಲ ಯೋಜನೆಯಿಂದ ಅಡುಗೆ ಅನಿಲ ಲಭಿಸಿದ್ದು ಬಡವರ್ಗಗಳಿಗೆ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತು ನಮ್ಗೆ ಗ್ಯಾಸ್ ಬಂದು ಅನುಕೂಲ ಆಗೈತೆ ರೀ, ಚಲೋ ಆಗೈತೆ ರೀ. ಮೊದಲು ಹೊಗೆ ಇಲ್ಲರಿ, ಪಾತ್ರೆ ಚಲೋ ಇರ್ತಾವೆ ರೀ, ನಮ್ಗೆ ಅವ್ಸರಕ್ಕೆ ಚಲೋ ಆಗೈತೆ ರೀ, ಎಲ್ಲ ಅನುಕೂಲ ಆಗೈತೆ. ಕಟ್ಗೆ ಹಚ್ತಿದ್ದೀವಿ ರೀ, ಅವೆಲ್ಲ ತ್ರಾಸು ಇತ್ತು ರೀ, ತಡ ಆಕ್ಕಿತ್ತು ರೀ. ಈಗ ಅನುಕೂಲ ಆಗೈತೆ ರೀ, ಎಲ್ಲ ಚಲೋ ಆಗೈತೆ.
ವ್ಯವಸ್ಥಾಪಕನಾಗಿದ್ದೇನೆ.
ಎಸ್ಬಿಐ ಬ್ಯಾಂಕ್ ಅಧಿಕಾರಿ ನ್ಯಾನೂ ಹೆಗಡೆ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಜೀವ ವಿಮೆ, ಅಟಲ್ ಪಿಂಚಣಿ, ಮುದ್ರಾ ಯೋಜನೆ ಸೇರಿದಂತೆ ಹಲವು ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಇದು ಲೈಫ್ ಇನ್ಶೂರೆನ್ಸ್ ಆಗಿರುತ್ತದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಎರಡ್ನೂರ ಇಪ್ಪತ್ತೆಂಟು ರೂಪಾಯಿಯಿಂದ ನಾನೂರು ರೂಪಾಯಿವರೆಗೆ ಇರುತ್ತದೆ. ಇದನ್ನ ಎರಡು ಲಕ್ಷದ ಒಂದು ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಅನ್ನ ಕೊಡಲಾಗುತ್ತದೆ. ಹಾಗೂ ಇನ್ನೊಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಇದರಲ್ಲಿ ವರ್ಷಕ್ಕೆ ಕೇವಲ ಇಪ್ಪತ್ತು ರೂಪಾಯಿ, ಕೇವಲ ಇಪ್ಪತ್ತು ರೂಪಾಯಿಗೆ ಎರಡು ಲಕ್ಷದ ಒಂದು ಆಕ್ಸಿಡೆಂಟ್ ಇನ್ಶೂರೆನ್ಸ್ ಆಗಿರುತ್ತದೆ. ಹಾಗೆಯೇ ಅಟಲ್ ಪೆನ್ಷನ್ ಯೋಜನಾ ಕೂಡ ಇದೆ. ಅಟಲ್ ಪೆನ್ಷನ್ ಯೋಜನಾ ಅಂತಂದ್ರೆ ಅರವತ್ತು ವರ್ಷದ ಮೇಲೆ ಪಿಂಚಣಿ ಯೋಜನೆ ಆಗಿರುತ್ತದೆ. ಇದೆಲ್ಲ ಹಾಗೂ ಮುದ್ರಾ ಯೋಜನೆಯಲ್ಲಿ ಸಾಲ ಸೌಲಭ್ಯಗಳನ್ನು ಕೂಡ ಬ್ಯಾಂಕ್ಗಳು ನೀಡುತ್ತಿವೆ. ಅದೇ ರೀತಿ crop loan, Kisan credit card ಎಂಬಂತಹ ಕ್ರಾಪ್ ಲೋನ್ ಕೂಡ ನಾವು ಗ್ರಾಮಸ್ಥರಿಗೆ ಕೊಡುತ್ತಿದ್ದೇವೆ.